ನಮಸ್ತೆ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my Kannada channel. ನನ್ನ ಕನ್ನಡ ವಾಹಿನಿಗೆ ಸ್ವಾಗತ. ಭಾಗ ಒಂದರಲ್ಲಿ ಕನ್ನಡ ಸಂಖ್ಯೆ ಸೊನ್ನೆಯಿಂದ ಇಪ್ಪತ್ತರವರೆಗೂ ವಿವರಿಸಿದ್ದೆ. ಇಂದು ನಾನು ಕನ್ನಡ ಸಂಖ್ಯೆಗಳು ಭಾಗ ಎರಡನ್ನು ಮಾಡುತ್ತಿದ್ದು, ಇದರಲ್ಲಿ ಇಪ್ಪತ್ತೊಂದರಿಂದ ಐವತ್ತರವರೆಗೆ ಹೇಳಿಕೊಡುತ್ತಿದ್ದೇನೆ. I hope you people enjoyed the part one of Kannada numbers and Kannada number names. Today I am going to explain about part two of Kannada numbers, uh, twenty-one to fifty. Kannada Sankhegalu mattu Sankheya Hesarugalu ಭಾಗ ಎರಡು. Kannada numbers and number names part two. Let us start. ಈಗ ಪ್ರಾರಂಭಿಸೋಣ. ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ಕನ್ನಡ ಅಂಕಿಗಳು ಅಥವಾ ಸಂಖ್ಯೆಗಳು ಸಂಖ್ಯೆಗಳು ಇಲ್ಲಿವೆ. Here are the Kannada numerals from twenty-one to thirty. Numbers ಸಂಖ್ಯೆಗಳು, ಕನ್ನಡ ನ್ಯೂಮರಲ್ಸ್ ಕನ್ನಡ ಸಂಖ್ಯೆಗಳು, ಕನ್ನಡ ನೇಮ್ ಸಂಖ್ಯೆಯ ಹೆಸರುಗಳು ಇನ್ ಕನ್ನಡ ಕನ್ನಡದಲ್ಲಿ ಸಂಖ್ಯೆಯ ಹೆಸರುಗಳು. ಟ್ವೆಂಟಿ ಒನ್ ಇಪ್ಪತ್ತೊಂದು, ಟ್ವೆಂಟಿ ಟೂ ಇಪ್ಪತ್ತೆರಡು, ಟ್ವೆಂಟಿ ತ್ರೀ ಇಪ್ಪತ್ ಮೂ ಇಪ್ಪತ್ತ ಮೂರು, ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು, ಟ್ವೆಂಟಿ ಫೈವ್ ಇಪ್ಪತ್ತೈದು, ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು, ಟ್ವೆಂಟಿ ಸೆವೆನ್ ಇಪ್ಪತ್ತೇಳು, ಟ್ವೆಂಟಿ ಏಯ್ಟ್ ಇಪ್ಪತ್ತೆಂಟು, ಟ್ವೆಂಟಿ ನೈನ್ ಇಪ್ಪತ್ತೊಂಬತ್ತು, ತರ್ಟಿ ಮೂವತ್ತು. ಒನ್ಸ್ ಅಗೇನ್ ಇನ್ನೊಂದ್ಸಲ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಮೂವತ್ತೊಂದರಿಂದ ನಲವತ್ತರವರೆಗಿನ ಕನ್ನಡ ಅಂಕಿಗಳು ಇಲ್ಲಿವೆ. Here are the Kannada numerals from thirty one to forty. Thirty one ಮೂವತ್ತೊಂದು, ತರ್ಟಿ ಟು ಮೂವತ್ತೆರಡು, ತರ್ಟಿ ತ್ರೀ ಮೂವತ್ತ ಮೂರು, ತರ್ಟಿ ಫೋರ್ ಮೂವತ್ತ ನಾಲ್ಕು, ತರ್ಟಿ ಫೈವ್ ಮೂವತ್ತೈದು, ತರ್ಟಿ ಸಿಕ್ಸ್ ಮೂವತ್ತಾರು, ತರ್ಟಿ ಸೆವೆನ್ ಮೂವತ್ತೇಳು, ತರ್ಟಿ ಏಯ್ಟ್ ಮೂವತ್ತೆಂಟು, ತರ್ಟಿ ನೈನ್ ಮೂವತ್ತೊಂಬತ್ತು, ಫಾರ್ಟಿ ನಲವತ್ತು. ಒನ್ಸ್ ಅಗೇನ್ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ ಮೂರು, ಮೂವತ್ತ ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು.
ನಲವತ್ತೊಂದರಿಂದ ಐವತ್ತರವರೆಗಿನ ಕನ್ನಡ ಅಂಕಿಗಳು ಇಲ್ಲಿವೆ. Here are the Kannada numerals from forty one to fifty. ನಲವತ್ ಫಾರ್ಟಿ ಒನ್ ನಲವತ್ತೊಂದು ನಲವತ್ತೊಂದು, ಫಾರ್ಟಿ ಟು ನಲವತ್ತೆರಡು, ಫಾರ್ಟಿ ತ್ರೀ ನಲವತ್ತ ಮೂರು, ಫಾರ್ಟಿ ಫೋರ್ ನಲವತ್ತ ನಾಲ್ಕು, ಫಾರ್ಟಿ ಫೈವ್ ನಲವತ್ತೈದು, ಫಾರ್ಟಿ ಸಿಕ್ಸ್ ನಲವತ್ತಾರು, ಫಾರ್ಟಿ ಸೆವೆನ್ ನಲವತ್ತೇಳು, ಫಾರ್ಟಿ ಏಯ್ಟ್ ನಲವತ್ತೆಂಟು, ಫಾರ್ಟಿ ನೈನ್ ನಲವತ್ತೊಂಬತ್ತು, ಐವತ್ತು ಸಾರಿ ಫಿಫ್ಟಿ ಐವತ್ತು. ಒನ್ಸ್ ಅಗೇನ್ ಇನ್ನೊಂದು ಸಲ ನಲವತ್ತೊಂದು, ನಲವತ್ತೆರಡು, ನಲವತ್ತ ಮೂರು, ನಲವತ್ತ ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು. ಈ ಮಾದರಿಯು ಹೆಚ್ಚಿನ ಸಂಖ್ಯೆಗಳಿಗೆ ಮುಂದುವರಿಯುತ್ತದೆ. ನಿರ್ದಿಷ್ಟ ಕನ್ನಡ ಪದಗಳನ್ನು ಹತ್ತು, ನೂರು, ಸಾವಿರ ಮತ್ತು ಅದಕ್ಕಿಂತ ಹೆಚ್ಚಿನ ಗುಣಗಳಿಗೆ ಬಳಸಲಾಗುತ್ತದೆ. I am going to make part two as well, sorry part three as well. In that I will cover fifty to seventy. ನಾನು ಭಾಗ ಮೂರನ್ನು ಮಾಡುತ್ತಿದ್ದೇನೆ. ಅದರಲ್ಲಿ ಕನ್ನಡ ಸಂಖ್ಯೆಗಳು ಐವತ್ತರಿಂದ ಎಪ್ಪತ್ತರವರೆಗೂ ಹೇಳಿಕೊಡುತ್ತಿದ್ದೇನೆ. Thank you for watching. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.